Audio Jungle.
ಪಕ್ಷ ಮತ್ತೆ ನಮ್ಮ ಶಾಸಕರು ಸಹ ಇದಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ನಾವು ಸಹ ಪಕ್ಷದ ವತಿಯಿಂದ ಬೆಂಬಲ ಕೊಡ್ತೇವೆ. ನಾವು ಅವ್ರ ಜೊತೆನಾಗಲಿ ಮತ್ತು ಬೇರೆ ಸಂಘಟನೆಯವ್ರ ಜೊತೆಯಲ್ಲಿ ಹೋಗೋದಕ್ಕೆ ನಮ್ಮದು ನಮ್ಮ ಸರ್ಕಾರ ಇದೆ. ನಾವು ಸರ್ಕಾರದ ಲೆವೆಲಲ್ಲಿ ಅಲ್ಲೇ ಪ್ರತಿಭಟನೆ ಮಾಡ್ತೇವೆ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಆ ಎಕ್ಸ್ಪ್ರೆಸ್ ಲೈನ್ನ ತಡೆ ಹಿಡಿಯೋದಕ್ಕೆ ನಾವು ಸಹ ಹೋರಾಟ ಮಾಡ್ತೇವೆ, ಪ್ರಯತ್ನ ಮಾಡ್ತೇವೆ. ಅದ್ರ ಬಗ್ಗೆ ಯಾವುದೇ ಸಕಾರಾತ್ಮಕ ಮಾತಿಲ್ಲ. ಶಾಸಕರ ಕುಟುಂಬದ ಬಗ್ಗೆ ಆಗಲಿ ಸುದ್ದಿ ಬರ್ಕೊಡುದು, ಬರ್ಬೇಕಾದ್ರೆ ರಾಜಕೀಯ ಮಾತಾಡು. ನೀನೇನೇ ಮಾತಾಡೋದು ನಾವು ಅಕ್ಸೆಪ್ಟ್ ಮಾಡ್ಕೊಂತೀವಿ. ನಾವು ತಪ್ಪು ಮಾಡಿದ್ವ, ನಾವು ತಿದ್ಕೊಳಕ್ ರೆಡಿ ಇದ್ದೀವಿ. ನೀನು ಸಾಕ್ಷಿ ಸಮೇತ ತಂದಿಕ್ಕು, ನಾವು ತಿದ್ಕೊಳಕ್ ರೆಡಿ ಇದ್ದೀವಿ. ಆದ್ರೆ ನೀನು ಕಳ್ಳನ ಥರ ಮಾತಾಡೋ, ನೀನು ಮೈನ್ಸ್ ಕಳ್ಳ, ನೀನು ದಿಲ್ಲಿಲ್ಲದ ದಿಲೀಪ ಮೈನ್ಸ್ ಕಳ್ಳ. ಇದೇ ವಾಸಣ್ಣ ಪರಮಣ್ಣ ಸತ್ತೋಗೋರೆ ಚೋಳೂರಲ್ಲಿ ಚಡ್ಡಿ ಬಿಚ್ಚಿ ಪೊಲೀಸರು ಕುಂಡ್ರಿಸಿದಂತ ಸಂದರ್ಭದಲ್ಲಿ ವಾಸಣ್ಣವಾಗಿ ಕರ್ಕೊಂಬಂದಿರೋದು ದಿಲ್ಲಿಲ್ಲದ ದಿಲೀಪನೇ. ಅವತ್ತು ಯಾಕೆ ಚಡ್ಡಿ ಬಿಚ್ಚಿ ಕುಂಡ್ರಿಸಿದ್ರು ಅನ್ನೋದು ಹೇಳು. ಏನ್ ಗಂಡು ನೀನು ಒಬ್ಬನೇನಾ ಈ ತಾಲೂಕಿನಲ್ಲಿ? ನಾವ್ಯಾರು ಇಲ್ವಾ? ಎಲ್ಲ ಬಳೆ ಕಟ್ಕೊಂಡು ಕೂತಿದೀವ? ಭಾರತಕ್ಕನ ಬಗ್ಗೆ ಮಾತಾಡ್ತೀಯಲ್ಲ, ನೀನು ನೈತಿಕತೆ ಇದೆಯಾ? ನೀನು ಕಂಡಿದ್ಯಾ? ಅಮ್ಮ ಬ್ಯಾಂಕ್ ಮಾಡ್ಕೊಂಡ್ರೆ ನೀನು ಕಂಡಿದ್ಯಾ? ನೀನ್ ನಾಲ್ಗೆ ಅರಿಬಿಟ್ಟಿದ್ಯಾ ದಿಲೀಪ? ಹುಷಾರ್ ದಿಲೀಪ, ಇನ್ನೊಂದ್ಸರಿ ಇದೇ ತರ ಮಾತಾಡಿದ್ರೆ ನಿನಗೆ ಗೆಲುವು ಹಾಕ್ಬೇಕಾಗ್ತದೆ. ನೀನ್ ಯಾವನು ಶಾಸಕರ ಮನೆ ತಗ ಬಂದು ಪ್ರತಿಭಟನೆ ಮಾಡ್ತೀನಿ ಅಂತ ನೀನ್ ಯಾವ ಓಟ್ ಹಾಕಿದ್ಯಾ ಶಾಸಕರಿಗೆ? ನಿನಗೆ ನೈತಿಕತೆ ಇದೆಯಾ? ಶಾಸಕರ ಬಗ್ಗೆ ಮಾತಾಡಕ್ ನೀನ್ ನೈತಿಕತೆ ಇದೆಯಾ? ಇನಾಮಿನೇಸ್ ಮಾಡಕ್ ನೀನ್ ಯಾವನು? ನೀನ್ ಯಾವನು? ನೀವಿಬ್ರು ಯಾರು? ಶಾಸಕರನ್ನ ಇನಾನಿಮಸ್ ಮಾಡಕ್ ನಾವು ಓಟ್ ಹಾಕಿರಲ್ಲಿ ಇದ್ದೀವಿ. ನೀನ್ ಇನಾನಿಮಸ್ ಮಾಡ್ಬೇಡ. ಎದ್ರಿಕೊಂಡು ನಾವು ರಾಜಕೀಯದಿಂದ ನಿವೃತ್ತಿ ಹೊಂದಲ್ಲ. ನೀನ್ ಯಾವತ್ತೂ ಎದುರದೇ ಇಲ್ಲ ನಾವು. ನೀವೇನ್ ಮೈತ್ರಿಕೂಟ ಮಾಡ್ಕೊಂಡಿದ್ದೀರಾ ಅದಕ್ಕೆ ಯಾವುದೇ ರೀತಿ ಎದುರಲ್ಲ ನಾವು. ನಾವು ಇಂಥ ನೂರು ಎಲೆಕ್ಷನ್ ಬಂದ್ರು ಫೇಸ್ ಮಾಡ್ತೀವಿ, ಕಾರ್ಯಕರ್ತರು ಫೇಸ್ ಮಾಡ್ತೀವಿ. ನಾವು ಸುಮಾರು ಜನ ಇಲ್ಲಿ ಎಲೆಕ್ಟೆಡ್ ಬಾಡಿಗಳಿದ್ದೀವಿ. ಎ ಪಿ ಎಂ ಸಿ ಮಾಜಿ ಡೈರೆಕ್ಟರ್ ಇದ್ದಾರೆ, ಮಾಜಿ ಅಧ್ಯಕ್ಷ ಇದ್ದಾರೆ, ಸ್ಟೇಟ್ ಸೆಕ್ರೆಟರಿ ಇದ್ದಾರೆ, ಅವರು ಬಗರ್ಕಂ ಕಮಿಟಿ ಇದ್ದೀವಿ. ನೀನ್ ಯಾವ್ದ ಏನಾಗಾಯ್ತು? ನೀನು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಹಾಕಿಲ್ಲ, ನೀನ್ ಯಾಕೆ ಅಷ್ಟು ಬೆಂಕಿ ಇಕ್ಕ? ಶಾಸಕರು ಮತ್ತೆ ಶಾಸಕರು ಕುಟುಂಬದ ಬಗ್ಗೆ ಮಾತಾಡ್ತೀಯಾ? ನೀನ್ ಹಿಸ್ಟ್ರಿ ಎಲ್ಲ ತೆಗೆದ್ಬಿಟ್ಟು ನೀನ್ ಈ ತಾಲೂಕಿಗೆ ಬರಲ್ಲ, ನೀನ್ ಕಳ್ಳೋಗ್ಬಿಡ್ತೀಯ. ಕಳ್ಳ ದಿಲೀಪ ನೀನು, ಕಳ್ಳ ನೀನು, ಮೈನ್ಸ್ ಹೊಡೆದು ಕದ್ ಕೂತಿದ್ದಾನೆ ಕಳ್ಳ ನೀನು. ಯಾರ್ಯಾರ ಮನೆ ಹಾಳು ಮಾಡಿದ್ಯ, ಎಷ್ಟು ರೆಡ್ಡಿಗಳು ಮನೆ ಹಾಳು ಮಾಡ್ತೀಯ ಅಂತ ಗೊತ್ತಿದೆ ನನಗೆ. ಇನ್ನೊಂದ್ಸರಿ ಮಾತಾಡ್ಕೊಡ್ದು ಹುಷಾರು.
ದಿಲೀಪ್ ಕುಮಾರ್ ಒಂದು ವ್ಯಕ್ತಿ
ರಾಜಕೀಯಕ್ಕೋಸ್ಕರ ನೀರಿನ ಹೋರಾಟ ಎತ್ಕೊಂಡ್ರು. ಅವರ ಸ್ವಂತ ಬೆಳೆ ಬಯಸ್ಕೊಳಕ್ಕೆ ದಿಲೀಪ್ ಕುಮಾರ್ ನಾನು ಮಾತಾಡಿದ್ರೆ, ವಾಸಣ್ಣನ ಬೈದ್ರೆ, ವಾಸಣ್ಣನ ಬಗ್ಗೆ ಮಾತಾಡಿದ್ರೆ ರಾಜ್ಯದ ನಾಯಕರಾಗ್ತೀನಿ ಅಂತ ತಿಳ್ಕೊಂಡವ್ರೆ. ಅವ್ರು ಜಿಲ್ಲಾ ನಾಯಕರು ಆಗಕ್ಕಾಗಲ್ಲ, ಗುಬ್ಬಿ ತಾಲೂಕು ನಾಯಕರು ಆಗಕ್ಕಾಗಲ್ಲ. ಅವ್ರು ಏನು ತಿಳ್ಕೊಂಬಿಟ್ಟಾರೆ, ವಾಸಣ್ಣನ ಬಗ್ಗೆ ಮಾತಾಡಿದ್ರೆ, ವಾಸಣ್ಣ ಐದು ಸರಿ ಎಮ್ ಎಲ್ ಎ, ಮಿನಿಸ್ಟ್ರು, ನಿಗಮ ಮಂಡಳಿ ಅಧ್ಯಕ್ಷರು. ವಾಸಣ್ಣ ಒಂದು ಗುಬ್ಬಿ ತಾಲೂಕಿಗೆ ಇಡೀ ರಾಜ್ಯಕ್ಕೆ ಐದು ಹ್ಯಾಟ್ರಿಕ್ ಹೀರೋ ಅನ್ನಂಗೆ ಹೆಸರಾಗ್ಬಿಡೈತಿ. ಏನಾರ ಮಾಡಿ ಇವ್ರು ಬೈದ್ರೆ ನಾನು ಹೆಸರಾಗ್ಬಿಡ್ತೀನಲ್ಲ ರಾಜ್ಯದಲ್ಲಿ ಅಂತ ಅವರು. ಇವನು ನಾವು ಇವನು ಮೂರು ಸರಿ ಬಳೆ ತೊಡ್ಸಿದ್ದು ಆಯ್ತು. ವಾಸಣ್ಣಗೆ ಬಳೆ ತೊಡ್ಸೋ ಅಂಥದ್ದು ಏನು ಇಲ್ಲ. ನಾವೇ ಬಳೆ ತೊಡಿಸ್ಬಿಟ್ಟವ್ರು ಜನ, ಮತದಾರರು ಇವ್ನು ಬಳೆ ತೊಡ್ಸೋರೆ. ಇವನು ನಾವು ವಾಸಣ್ಣರಿಗೆ ಬಳೆ ತೊಡ್ಸೋದಿದೆ. ಮತದಾರರು ನಿಷ್ಠಾವಂತ ಮತದಾರರು, ನಮ್ಮಂಥ ಕಾರ್ಯಕರ್ತರು ಮನೆ ಮನೇಲೂ ಅವರೇ ವಾಸಣ್ಣರಿಗೆ. ಇವನು ದುಡ್ಡು ಕೊಟ್ಟರೆ ಮಾತ್ರ ಇವನ್ ಲೀಡರ್ಗಳು ಆಚೆ ಬರೋದು. ನಾವು ನಮ್ಮ ಸ್ವಂತ ಸ್ವಇಚ್ಛೆಯಿಂದ ಊರಲ್ಲಿ ರಾಜಕಾರಣ ಮಾಡ್ತಾ ಇದ್ದೀವಿ. ನಾವು ವಾಸಣ್ಣಗೆ ಯಾವ ಥರ ರಾಜಕಾರಣ ಮಾಡ್ತಾ ಇದ್ದೀವಿ ಅಂದರೆ, ನಾವು ವಾಸಣ್ಣ ಒಬ್ಬ ವ್ಯಕ್ತಿ ಬೇಕು, ಯಾರನ್ನಾರ ನಮ್ಮ ಹಿಂದುಳಿದವ್ರನ್ನ, ಯಾರನ್ನಾರ ನಾವು ಒಬ್ಬ ಒಳ್ಳೆ ವ್ಯಕ್ತಿನ ಬೆಳೆಸ್ತಾವ್ರೆ, ಏನೋ ಸಹಾಯ ಮಾಡ್ತಾವ್ರೆ ಅಂದ್ರೆ ವಾಸಣ್ಣ. ಇವ್ರಿಗೆ ಯೋಗ್ಯತೆ ಇಲ್ಲ ಈಗ.
ಬಿಜೆಪಿಯ ನಾಯಕನಾಗಿ ನೀನು ಮೇಲ್ ಮಾತಿತ್ತಿರ ಹಿಂದೂ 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 ಅಂತ ಬಡ್ಕಂತಿರಲ್ವನಪ್ಪ. ಇವತ್ತು ಬಿಜೆಪಿ ನಾಯಕರು ಎಲ್ಲಿಗೆ ಹೋದ್ರು? ಒಂದು ಹೆಣ್ಣಿಗೆ ಅವಮಾನ ಮಾಡ್ದಂಗೆ ಇವನು ದಿಲೀಪ ಅನ್ನೋನು. ಇವನು ದಿಲೀಪ್ ರಾಜಕೀಯ ಜ್ಞಾನನೇ ಗೊತ್ತಿಲ್ಲ ಇವನಿಗೆ, ಮಾತಿನ ಬಗ್ಗೆ ಹಿಡಿದು ಇಡ್ತಾ ಇಲ್ಲ. ಹೆಂಗ್ ಬೇಕಾ ನಾಲಿಗೆ ಐತೆ ಅಂತ ಹೇಳ್ಬಿಟ್ಟು ಹರಿ ಬಿಟ್ಬಿಟ್ರೆ ಅವ್ನಿಗೆ ಯಾರು ಕೇಳಲಿಕ್ಕೆ ನಾವು ಎಲ್ಲರೂ ಇವತ್ತು ಸದೃಢವಾಗಿ ನಿಂತು ಈ ಜಿಲ್ಲೆ, ಈ ರಾಜ್ಯ, ಇದು ಈ ತಾಲೂಕಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಬಂಧುಗಳು ಅವನಿಗೆ ಎಲ್ಲೇ ಹೋದ್ರು ನಾವು ಮುಂದಿನ ದಿನಗಳಲ್ಲಿ ಅವನಿಗೆ ಒಂದು ಗೆರಾವ್ ಹಾಕೋ ಒಂದು ಹೋರಾಟವನ್ನು ಸಹ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮುಂದಿನ ದಿನಗಳಲ್ಲಿ ನಾವು ಚರ್ಚೆ ಮಾಡಿ ಅವನು ಎಲ್ಲಿ ಹೋಗ್ತಾನೋ ಅಲ್ಲಿ ನಾವು ಅಟ್ಯಾಕ್ ಇದನ್ನ ಮಾಡೋಕ್ಕೆ ನಾವು ರೆಡಿ ಆಗ್ತೀವಿ. ಇವತ್ತು ಅವನು ಹೆಂಗ್ ಬೇಕಾಂಗ್ ಮಾತಾಡೋದಲ್ಲ. ಅವ್ನು ದಿಲೀಪ ಅನ್ನೋನು ಬರೀ ಇವತ್ತು ನಮ್ಮ ದಲಿತರು ನೀರು ನೀರು ಕೊಟ್ಟಾಗ ಅವನು ಕೈ ತೊಳ್ಕೊಂತಾನೆ. ವಾಟರ್ ಬಾಟ್ಲಲ್ಲಿ ದಿಲೀಪ್ ನಮ್ಮ ದಲಿತರು ಒಬ್ರು ಶೇಕ್ ಹ್ಯಾಂಡ್ ಕೊಟ್ಟಾಗ ಹೋಗಿ ಸೈಡ್ ಹೋಗಿ ಕೈ ತೊಳ್ಕೊಂಡು ಕಾರ್ನಲ್ಲಿ ಕುತ್ಕೊಂಡು ಹೇಳ್ತಾನೆ, ತೋ ಇವತ್ತು ನಾನು ಈಚೆ ಬರಬಾರ್ದಾಯ್ತು, ಒಬ್ರು ದಲಿತರು ಮುಟ್ಟಿರು ಅಂತ ಅನ್ಕೊಂಡ್ರಿ ಅಂತ ಅವಿವೇಕಿ ಅವನು.